ಹಾಯ್ ಗೆಳೆಯರೇ, ಸಮಾರಂಭಕ್ಕೆ ಅಂತ ಹೋದ ಯುವಕನ ಬಾಳಲ್ಲಿ ಹೇಗೆ ತಿರುವು ಸಿಕ್ಕಿತು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ಕೇರಳದಿಂದ ಬಂದ ನಾನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ನನ್ನ ಅಣ್ಣ ಎಂದರೆ ಚಿಕ್ಕಪ್ಪನ ಮಗ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಅವನು ತನ್ನದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದವರ ಜೊತೆಗೆ ಕಲ್ಯಾಣವನ್ನು ಮಾಡಿಕೊಳ್ಳಲು ಮುಂದಾಗಿದ್ದ. ಇದಕ್ಕೆ ಮನೆಯವರ ಒಪ್ಪಿಗೆಯೂ ಇತ್ತು. ಆದರೆ ವಿಪರ್ಯಾಸ ಏನು ಎಂದರೆ ಅವರು ಅಕ್ಕಪಕ್ಕದ ಮನೆಯವರು ಆಗಿದ್ದರು. ಇನ್ನು ಇದರ ಭರ್ಜರಿ ತಯಾರಿ ನಡೆಯುತ್ತಲೇ ಇತ್ತು. ಇವರು ಮನೆಯಲ್ಲಿ ಜಾಸ್ತಿ ಓಡಾಡುತ್ತಿದ್ದವನು ಎಂದರೆ ನಾನು. ಏಕೆಂದರೆ ಇಡೀ ಬೆಂಗಳೂರಿನಲ್ಲಿ ನನಗೆ ಸಾಕಷ್ಟು ಜನರ ಪರಿಚಯವಿತ್ತು. ಅಲ್ಲದೆ ಹುಟ್ಟಿ ಬೆಳೆದಿದ್ದರಿಂದ ಗಲ್ಲಿ ಗಲ್ಲಿಗಳ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇತ್ತು. ಹೀಗಾಗಿ ನಾನು ಬಹಳ ಓಡಾಡುತ್ತಿದ್ದೆ. ಹೀಗೆ ಹೋದಾಗ ನನ್ನ ಅತ್ತಿಗೆಯ ಫ್ರೆಂಡ್ ಮಲಯಾಳಿ ಒಬ್ಬರು ಬಂದಿದ್ದರು. ಅವರು ನೋಡಲು ಅಂದವಾಗಿದ್ದು ಅವತ್ತು ಕೇರಳ ಶೈಲಿಯಲ್ಲಿ ರೆಡಿಯಾಗಿದ್ದರು. ಮನೆಯಲ್ಲಿ ನಾನು ಖುಷಿಯಾಗಿ ಓಡಾಡುತ್ತಿದ್ದೆ. ಹೆಚ್ಚಾಗಿ ಅವರ ಕಣ್ಣ ಮುಂದೆ ಇರುತ್ತಿದ್ದೆ. ಸಮಾರಂಭದ ದಿನವು ಹತ್ತಿರವೇ ಬಂದಿದ್ದರಿಂದ ಪಕ್ಕದೂರಿನಲ್ಲಿ ಸ್ಥಳವನ್ನು ನಿಗದಿ ಮಾಡಲಾಗಿತ್ತು. ಅವರನ್ನು ನೋಡಿದ ಕ್ಷಣವೇ ಸ್ವರ್ಗವೇ ಧರೆಗೆ ಇಳಿದಂತೆ ಭಾಸವಾಯಿತು. ಮೊದಲ ನೋಟದಲ್ಲೇ ಸೋತು ಬಿಟ್ಟಿದ್ದೆ. ಸಮಾರಂಭಕ್ಕೆ ಎಲ್ಲಾ ತಯಾರಿ ಒಂದು ವಾರದಿಂದ ನಡೆಯುತ್ತಿದ್ದುದರಿಂದ ನಾನು ಎರಡು ಮನೆಯಲ್ಲಿ ಓಡಾಡುತ್ತಿದ್ದೆ. ಎಲ್ಲಾ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೆ. ಅವರು ಆಗಾಗ ನನ್ನನ್ನು ಗಮನಿಸುತ್ತಿದ್ದರು. ಅದು ಅವರಿಗೂ ಗೊತ್ತಿತ್ತು. ದೂರದಿಂದಲೇ ಕಣ್ಣಿನ ಮೂಲಕ ಮಾತುಕತೆ ನಡೆಯುತ್ತಿತ್ತು. ಕೊನೆಗೆ ಎಲ್ಲರನ್ನೂ ಕಳುಹಿಸಿದ ಮೇಲೆ ನಾನು ಕೊನೆಯ ಟೆಂಪೋದಲ್ಲಿ ಹೋಗಲು ಸಿದ್ಧನಾದೆ. ಊರಿನವರನ್ನು ಕರೆದುಕೊಂಡು ಹೋಗಬೇಕಾದ್ದರಿಂದ ಸ್ವಲ್ಪ ಜನಜಂಗುಳಿ ಇತ್ತು. 2 ದಿನಗಳಲ್ಲಿ ಅವರ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿದ್ದೆ. ಅವರ ಮೊದಲ ಯಜಮಾನ ದೂರದ ಊರಿನಲ್ಲಿ ಇರುತ್ತಾರಂತೆ. ಅವನು ಇವರನ್ನು ಬಿಟ್ಟಿದ್ದಾನೆ. ಇಬ್ಬರೂ ನ್ಯಾಯಯುತವಾಗಿ ಬೇರೆ ಬೇರೆಯಾಗಿದ್ದಾರೆ. ಇವರು ಈಗ ಒಬ್ಬರೇ ಇರುತ್ತಾರಂತೆ ಎಂದು ನನಗೆ ಗೊತ್ತಾಯಿತು. ನಾನು ಕೂಡ ಏನಾಗುತ್ತೆ ನೋಡೋಣ ಎನ್ನುವ ಲೆಕ್ಕ ಹಾಕಿದ್ದೆ. ಗಾಡಿಯಲ್ಲಿ ಹೋಗಬೇಕಾದಾಗ ಅವರು ನನ್ನ ಮುಂದೆ ನಿಂತುಕೊಂಡಿದ್ದರು. ಗಾಡಿಯಲ್ಲಿ ಸಾಕಷ್ಟು ಜನರಿದ್ದರಿಂದ ಎಡಮೆಡ ಸರಿದಾಡುವಂತಿಲ್ಲ. ಅವರ ನೆನಪು ಮನಸ್ಸಲ್ಲಿ ಗಾಢವಾಗಿ ಕೂರುತ್ತಿತ್ತು. ಅವರು ಹೀಗೆ ಕೇಳಿದರು, ಹೇಗಿದ್ದೀಯಾ? ನಾನು ಹೆದರುತ್ತಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಂದು ಕೇಳಿದೆ. ಅವರು ಚೆನ್ನಾಗಿದ್ದೀನಿ ಎಂದು ಉತ್ತರಿಸಿದರು. ಅವರ ದಿವ್ಯದ ವಾಸನೆ ತಲೆಕೆಡಿಸಿಕೊಳ್ಳುವಂತಿತ್ತು. ಮೊದಲೇ ಸಿನಿಮಾ ಹವ್ಯಾಸವಿದ್ದ ನನಗೆ ಅನೇಕ ಕನಸುಗಳು, ಭಾವನೆಗಳು ಕಾಡುತ್ತಾ ಇದ್ದವು. ಅಲ್ಲಿಯೇ ಏನಾದರೂ ಆಗಬೇಕು ಅನ್ನೋ ಯೋಚನೆ ಆರಂಭವಾಯಿತು. ಅವರು ಚೆನ್ನಾಗಿ ಕಾಣುತ್ತಾ ಇದ್ದೀರಾ ಎಂದು ಹೇಳಿದರು. ಅದಕ್ಕೆ ನಾನು ಧೈರ್ಯವಾಗಿ ನೀವು ಕೂಡ ಚೆನ್ನಾಗಿ ಕಾಣುತ್ತಾ ಇದ್ದೀರಾ ಎಂದು ಹೇಳಿದೆ. ಅವರು ನಗುತ್ತಾ, ಎಷ್ಟು ದಿನದಿಂದ ನೋಡ್ತಾನೆ ಇದ್ದೀಯಾ, ಮಾತಾಡಿಸಬೇಕು ಅನ್ನಿಸಲಿಲ್ಲವಾ ಎಂದು ಕೇಳಿದರು. ನಾನು ಏನು ಹೇಳಬೇಕು ಎನ್ನುವುದೇ ಗೊತ್ತಾಗದೆ ಸುಮ್ಮನೆ ನಿಂತಿದ್ದೆ. ಅವರು ಮತ್ತೆ, ಇವತ್ತಿನ ಯುವಕರಿಗೆ ಧೈರ್ಯ ಕಡಿಮೆ.
ನೀನು ಕೂಡ ಹಾಗೆ ಅಂತ ಅನ್ನಿಸುತ್ತೆ ಎಂದಾಗ ನಾನು ಅಲ್ಲ ಅಂತ ಉತ್ತರಿಸೆ. ಅವರು ನಗುಚುತ್ತಾ, ಗೊತ್ತು ಬಿಡು, ನೀನು ಮಾತಾಡುವ ಶೈಲಿಯಿಂದಲೇ ಗೊತ್ತಾಗುತ್ತೆ ಅಂತ ಹೇಳಿದರು. ಇನ್ನು ರಸ್ತೆ ಸರಿಯಾಗಿ ಇರದೆ ಹದಗೆಟ್ಟ ತಗ್ಗುದಿನ್ನೆಗಳಿಂದ ಕೂಡಿತ್ತು. ನಿಲ್ಲುವ ಜಾಗವೂ ಇಲ್ಲ. ಆದರೆ ಮತ್ತೊಂದೆಡೆ ಅವರು ಹತ್ತಿರವಾಗಿ ಇರುವುದು, ಅವರ ದೇಹದ ಸುಗಂಧ, ಗಾಡಿಯಲ್ಲಿ ನಿಂತ ಜನಜಂಗುಳಿ ಎಲ್ಲವನ್ನೂ ಮರೆತು ಹೋಗುವಷ್ಟು ಒತ್ತಡದ ಕ್ಷಣ. ಮುಂದಿನ ಪ್ಯಾಸೆಂಜರ್ ನಿಲ್ಲಲು ಜಾಗವಿರಲಿಲ್ಲ. ಅವರ ಹತ್ತಿರ ನಿಂತಿದ್ದೆ. ಡ್ರೈವರ್ ಬ್ರೇಕ್ ಹಾಕಿದ ಕ್ಷಣದಲ್ಲಿ ನಾನು ಅಕಸ್ಮಾತ್ ಆಗಿ ಅವರಿಗೆ ತಾಗಿಕೊಂಡೆ. ಅವರ ಬೆನ್ನುಗೆ ನಾ ತಗುಲಿದ್ದು ಅವರಿಗೆ ಖಾಸಾಗಿ ನಗು ತಂದಿತ್ತು. ಅವರು ಸುಮ್ಮನೆ ನಕ್ಕರು. ಅದೇ ಕ್ಷಣದಲ್ಲಿ ಎಲ್ಲರೂ ತಮ್ಮ ತಮ್ಮ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದರಿಂದ ಯಾರಿಗೂ ಈ ಘಟನೆಯೇ ಗಮನಕ್ಕೆ ಬಾರದೆ ಹೋದರು. ಗಾಡಿ ಹರಡುತ್ತಿದ್ದರೂ ನಮ್ಮ ನಡುವಿನ ಮೌನ ಪಾಠ ಮುಂದುವರಿಯುತ್ತಿತ್ತು. ಬಿಸಿಯಾಗಿದ್ದರೂ ಎಲ್ಲವೂ ಆಕಸ್ಮಿಕವಾಗಿ ನಡೆಯುತ್ತಿತ್ತು. ನನಗೆ ಏನು ಮಾಡಬೇಕು ಎಂಬುದು ಗೊತ್ತಾಗದೆ ನಿಂತಿದ್ದೆ. ಹೀಗೆ ಸುಮಾರು ಅರ್ಧ ಗಂಟೆ ಬಳಿಕ ಗಾಡಿ ಸಮಾರಂಭದ ಸ್ಥಳಕ್ಕೆ ತಲುಪಿತು. ಅವರು ನಗುತ್ತಾ ಇಳಿದು ಹೋದರು. ಸಮಾರಂಭವು ಚೆನ್ನಾಗಿ ಎಲ್ಲವೂ ಮುಗಿದು ಆಮೇಲೆ ಎಲ್ಲರೂ ಮನೆಗೆ ವಾಪಸ್ ಬಂದೆವು. ಮನೆಗೆ ಬಂದ ಆ ದಿನ ನನಗೆ ಕಣ್ಣು ಮುಚ್ಚಲೂ ಆಗಲಿಲ್ಲ. ಎಲ್ಲವೂ ಕಣ್ಣಿಗೆ ಕಟ್ಟಿದಂತೆ ಆಗಿತ್ತು. ಎಲ್ಲವನ್ನೂ ನೆನಪಿಸಿಕೊಂಡು ಒಂದು ಸಲ ಕೆಲಸ ಮಾಡಿ ರೆಸ್ಟ್ ಮಾಡಿದೆ. ಸಮಾರಂಭದಲ್ಲಿ ಓಡಾಡಿದ ಕಾರಣಕ್ಕೆ ನನಗೆ ಸಾಕಷ್ಟು ಸುಸ್ತು ಕೂಡ ಆಗಿತ್ತು. ಇದಾದ ನಂತರ 2 ದಿನ ಬಿಟ್ಟು ಅವರು ತಮ್ಮ ಊರಿಗೆ ಹೋಗಲು ಸಿದ್ಧರಾದರು. ಆದರೆ ನನಗೆ ಬೇಜಾರು ಎನಿಸಿ ಮುಖ ಸಪ್ಪೆ ಮಾಡಿದ್ದೆ. ಅದು ಅವರಿಗೂ ಗೊತ್ತಾಗಿತ್ತು. ಅವರು ಇನ್ನೇನು ಹೊರಡಬೇಕು ಎನ್ನುವಾಗಲೇ ರೈಲ್ವೆ ಸ್ಟೇಷನ್ಗೆ ಬಿಡುವಂತೆ ನನಗೆ ಕೇಳಿಕೊಂಡರು. ಕೂಡಲೇ ನಾನು ಖುಷಿಯಿಂದ ನನ್ನ ಬೈಕ್ ಮೇಲೆ ಅವರನ್ನು ಕೂಡಿಸಿಕೊಂಡು ಹೊರಟಿದ್ದೆ. ಬ್ರೇಕ್ ಹಾಕುವುದು ರಸ್ತೆ ಸರಿಯಿಲ್ಲ ಎಂದು ಹೇಳುತ್ತಾ ಸಂತೋಷಪಡುತ್ತಿದ್ದ ನನಗೆ ಅವರು ಏನು ಎನ್ನಲಿಲ್ಲ, ಯಾಕೆಂದರೆ ಅವರಿಗೂ ಬೈಕ್ ಮೇಲೆ ಹೋಗುವಾಗ ಒಂಟರ ಸಂತೋಷ ಸಿಗುತ್ತಿತ್ತು. ಕೊನೆಗೆ ಅವರನ್ನು ಸ್ಟೇಷನ್ಗೆ ಇಳಿಸಿ ವಾಪಸ್ ಬರುವಾಗ ಅವರ ನಂಬರ್ ತಗೊಂಡು ವಾಪಸ್ ಬಂದುಬಿಟ್ಟೆ. ಇದಾದ ಮೇಲೆ ಮಾಮೂಲಿನಂತೆ ಫೋನ್ನಲ್ಲಿ ಮಾತಾಡುವುದು, ಚಾಟಿಂಗ್ ಮಾಡುವುದು, ವಿಡಿಯೋ ಕಾಲ್ ನಡೆಯುತ್ತಲೇ ಇತ್ತು. 6 ತಿಂಗಳಿನಿಂದ ಎಲ್ಲಾ ನಡೆಯುತ್ತಲೇ ಇತ್ತು. ಕೊನೆಗೆ ಹೀಗೆ ಒಂದು ದಿನ ನಾನು ಮಾತನಾಡುತ್ತಾ ಇದ್ದಾಗ ಅವರಿಗೆ ಹೊರಗೆ ಸಿಗೋಣ ಎಂದು ಕೇಳಿದೆ. ಅವರು ಇವಾಗ ಆಗೋದಿಲ್ಲ, ನನಗೆ ತೊಂದರೆ ಆಗುತ್ತೆ. ಮುಂದಿನ ವಾರ ನಾನು ಅಣ್ಣನ ಮನೆಯಲ್ಲಿ ಒಂದು ಕಾರ್ಯಕ್ರಮವಿದೆ, ಅಲ್ಲಿಗೆ ನಾನು ಬರ್ತೀನಿ, ಅಲ್ಲಿಯೇ ಸಿಗ್ತೀನಿ ಅಂತ ಹೇಳಿದರು. ನಾನು ಕೂಡ ಸರಿಯೇ ಅಂತ ಹೇಳಿದೆ. ಅದರಂತೆ ಅವರು ಅಲ್ಲಿಗೆ ಬಂದರು. ಅವರು ನನ್ನನ್ನು ನೋಡಿ ನಗುತ್ತಿದ್ದರೆ ನಾನು ಕೂಡ ಅವರನ್ನು ನೋಡಿ ನಗುತ್ತಿದ್ದೆ. ಕಣ್ಣಿನ ಮುಖಾಂತರ ಎಲ್ಲಾ ಮಾತುಗಳು ನಡೆಯುತ್ತಿತ್ತು. ಜೊತೆಗೆ ನೇರವಾಗಿ ಮಾತುಕತೆ ಆಗುತ್ತಿದ್ದರೂ ಜಾಸ್ತಿ ಮಾತನಾಡುತ್ತಿಲ್ಲ, ಏಕೆಂದರೆ ಉಳಿದವರಿಗೆ ಗೊತ್ತಾಗದಂತೆ ಇರಬೇಕಾಗಿತ್ತು. ಸಮಯ ಸಿಕ್ಕಾಗಲೆಲ್ಲ ಅವರು ನನಗೆ ಕಾಫಿ ಕೊಡುತ್ತಿದ್ದರು. ಈ ವೇಳೆ ಎಲ್ಲರೂ ಇದ್ದರೂ ಸಹಿತ ನಾನು ಅವರ ಸೌಂದರ್ಯವನ್ನು ನೋಡುತ್ತಾ ನಗುತ್ತಿದ್ದೆ. ಊಟಕ್ಕೆ ನೀಡುವಾಗ ಜಾಸ್ತಿ ನೀಡಬೇಡಿ ಎಂದು ಕೈ ಹಿಡಿಯುವುದು. ಹೀಗೆ ಎಲ್ಲವೂ ಮಾಮೂಲಾಗಿ ನಡೆಯುತ್ತಲಿತ್ತು.
ಆ ದಿನ ಸಾಯಂಕಾಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ನಿರ್ಧಾರ ಮಾಡಿದರು. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ, ಬೇಕಿದ್ದರೆ ನೀವು ಹೋಗಿ ಬನ್ನಿ, ಸಾಯಂಕಾಲ ಊಟದ ಹೊತ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳಿದೆ. ಅಲ್ಲಿಂದ ಹೋಗಬೇಕು ಎನ್ನುವಾಗಲೇ ಇವರು ನನಗೆ ಬರೋಕೆ ಆಗಲ್ಲ, ಮಧ್ಯಾಹ್ನದಿಂದ ಸುಸ್ತು ಎನಿಸ್ತಾ ಇದೆ, ನಾನು ಮನೆಯಲ್ಲಿ ಇರ್ತೀನಿ, ನೀವು ಬನ್ನಿ ಎಂದು ಹೇಳಿದರು. ಎಲ್ಲರೂ ಇವರನ್ನು ಬಿಟ್ಟು ಹೋಗೋಕೆ ರೆಡಿಯಾದರು. ನಾನು ಎಲ್ಲರ ಮುಂಚೆ ಬೈಕ್ ತಗೊಂಡು ಅಲ್ಲಿಂದ ಹೊರಟು ಬಿಟ್ಟೆ. ಆಮೇಲೆ ತುಸುಹು ಬಳಿಕ ಇವರಿಗೆ ಫೋನ್ ಮಾಡಿದಾಗ ಅವರು ಎಲ್ಲರೂ ಹೋಗಿದ್ದಾರೆ ಎಂದು ಹೇಳಿದರು. ನಾನು ಕೂಡಲೇ ಅಲ್ಲಿಂದ ಬಂದು ನೇರವಾಗಿ ಮನೆಗೆ ಬಂದುಬಿಟ್ಟೆ. ಅವರು ಸಿದ್ಧರಾಗಿದ್ದರು. ನೋಡಲು ಗೊಂಬೆಯಂತೆ ಅಂದವಾಗಿದ್ದರು. ಉದ್ದವಾದ ಕೂದಲು, ಕಮಲದಂತ ಕಣ್ಣು, ನೇರವಾದ ಮೂಗು, ಉಳಿದಂತೆ ಎಲ್ಲವನ್ನೂ ಬಣ್ಣಿಸಲು ಪದಗಳೇ ಸಾಲದು. ನಾನು ಕೇಳಿದೆ, ಆವಾಗಲೇ ದೇವಸ್ಥಾನಕ್ಕೆ ಹೋಗೋಕೆ ಸಮಸ್ಯೆ ಅಂತ ಹೇಳಿದ್ದೀರಿ, ಇವತ್ತು ಇದೆಲ್ಲ ಸರಿನಾ ಎಂದಾಗ ಅವರು ಹಾಗೇನಿಲ್ಲ, ಅವರ ಮುಂದೆ ಸುಳ್ಳು ಹೇಳಿದೆ ಎಂದರು. ಅವತ್ತು ಮನೆಯಲ್ಲಿಯೇ ಆ ಕಾರ್ಯಕ್ರಮವನ್ನು ಮುಗಿಸಿದೆ. ನನಗೆ ಬಹಳ ಸಂತೋಷವಾಗಿತ್ತು. ಅವರು ಇಷ್ಟೊಂದು ಚೆನ್ನಾಗಿ ಹೇಗೆ ಕೆಲಸ ಮಾಡಲು ಕಲಿತೆ ಎಂದು ಕೇಳಿದರು. ನಾನು ಕಂಪನಿಯಲ್ಲಿ ಸಹೋದ್ಯೋಗಿ ಜೊತೆಗಾಗಾಗ ಈ ಕಾರ್ಯಕ್ರಮ ಮಾಡ್ತಾ ಇರ್ತೀನಿ ಎಂದು ಹೇಳಿದೆ. ಅವರು ಸರಿ, ಹಾಗಂತ ಇಲ್ಲಿ ಕಾರ್ಯಕ್ರಮ ತಪ್ಪಿಸಬಾರದು ಎಂದು ಹೇಳಿದರು. ಆಮೇಲೆ ನಾನು ಮತ್ತೆ ಅವತ್ತೇ ಮತ್ತೊಂದು ಕಾರ್ಯಕ್ರಮ ಅಲ್ಲಿಯೇ ಮುಗಿಸಿಕೊಂಡೆ. ಅಲ್ಲಿಂದ ಹೊರಟು ಹೊರಗೆ ಹೋಗಿ ಎಲ್ಲರೂ ಬಂದು ಮೇಲೆ ವಾಪಸ್ ಮನೆಗೆ ಬಂದೆ. ಉಳಿದಂತೆ ಆಗಾಗ ಫೋನ್ ಮಾಡುತ್ತಾ ಹೊರಗೆ ಸುತ್ತಾಡುತ್ತಾ ಅಲ್ಲಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ನಾನು ಆರಾಮವಾಗಿದ್ದೆ. ಆದರೆ ಕೆಲ ದಿನದ ನಂತರ ಅವರು ತಮ್ಮ ನಂಬರ್ ಬದಲಾಯಿಸಿದ್ದರು. ಸದ್ಯ ಅವರಿಗೆ ಕಲ್ಯಾಣವಾಗಿದ್ದು ಅವರು ಸಂತೋಷವಾಗಿ ಇದ್ದಾರೆ. ಹೀಗಾಗಿ ನಾನು ನನ್ನ ಪಾಡಿಗೆ ನನ್ನ ಜೀವನವನ್ನು ನಡೆಸುತ್ತಿದ್ದೆ. ಈ ನಡುವೆ ಅವರು ಮತ್ತೆ ಸಿಕ್ಕಾಗ ನಾನು ಕ್ಷಮಾಪಣೆಯನ್ನು ಕೇಳಿದಾಗ ಅವರು ಅದೇನು ಬೇಡ, ಪರವಾಗಿಲ್ಲ, ಅವಾಗ ನನಗೆ ಯಾರೂ ಕರಿಮಣಿ ಮಾಲೀಕ ಇರಲಿಲ್ಲ, ಇವಾಗ ಮತ್ತೊಬ್ಬ ಕರಿಮಣಿ ಮಾಲೀಕ ಇದ್ದಾರೆ. ಅವಾಗ ನಡೆದಿದ್ದೆಲ್ಲ ನನಗೆ ಸಮ್ಮತಿ ಇದೆ. ಇವಾಗ ಮೊದಲಿನದೆಲ್ಲವನ್ನೂ ನಾನು ಮರೆತಿದ್ದೇನೆ. ನೀನು ಕೂಡ ಅಷ್ಟೇ, ಯಾವುದರ ಬಗ್ಗೆ ಚಿಂತಿಸಬೇಡ ಎಂದು ಹೇಳಿದರು. ಇನ್ನು ಮುಂದೆ ಏನಾದರೂ ಆ ಕಾರ್ಯಕ್ರಮ ಮಾಡಿದರೆ ಅದು ತಪ್ಪಾಗುತ್ತದೆ. ಜೀವನ ಎಂದರೆ ಸಕಾರಾತ್ಮಕ ಬದಲಾವಣೆಗಳನ್ನು ರೂಪಿಸಿಕೊಂಡು ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ನೈತಿಕ ವಿಚಾರಗಳನ್ನು ಅಳವಡಿಸಿಕೊಳ್ಳುವುದು, ಅಲ್ಲದೆ ನ್ಯಾಯವನ್ನು ಪಾಲಿಸಬೇಕು. ಹೀಗಾಗಿ ಇನ್ನು ಮುಂದೆ ನಾನು ನೀನು ಫ್ರೆಂಡ್ ಆಗಿ ಇರೋಣ ಅಂತ ಹೇಳಿದರು. ನನಗೂ ಕೂಡ ಅವರು ಹೇಳಿದ್ದು ಸರಿ ಎನಿಸಿತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲ.